Guys, welcome back to another video ಅಂತ ಹೇಳ್ತಾ ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಮ್ಯಾಟ್ರಿಗೆ ಹೋಗೋಣ. ಗೈಸ್, ಇವಾಗಷ್ಟೇ ಬಿಗ್ ಬಾಸ್ನವರು ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಆ ಪ್ರೋಮೋಗೆ ಒಂದು ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ, ಆ ತಮಾಷೆ ಹೋಗಿ ಅಮಾಸೆ ಆಯಿತು ಅಂತ. ಸೊ ಈ ಕ್ಯಾಪ್ಷನ್ನ ಕೇಳಿದ ಮೇಲೆ ನಿಮ್ಮ ತಲೆಯಲ್ಲಿ ಒಂದು ಐಡಿಯಾ ಓಡ್ತಾ ಇರ್ಬೋದು, ಇವತ್ತಿನ ಒಂದು ಎಪಿಸೋಡ್ ಯಾವ ರೀತಿ ಇಂಟ್ರೆಸ್ಟಿಂಗ್ ಆಗಿರ್ಬೋದು ಅಂತ. ಸೊ ನನಗೂ ಹಂಗೆ ಅನಿಸ್ತಿದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ. ಅಂಡ್ ಪರ್ಸ್ನಲಿ ಈ ಪ್ರೋಮೋನ ನೋಡಿ ಮೇಲೆ ನನ್ಗನ್ಸಿದ್ದು, ಆ ಪ್ರತಿ ಸೀಸನಲ್ಲೂ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಹೇಳೋದೊಂದೇ, ನಾವು ಬಿಗ್ ಬಾಸ್ ಮನೆ ಒಳಗಡೆ ಹೋದಾದ್ಮೇಲೆ ನಾವು ನಮ್ಮ ವ್ಯಕ್ತಿತ್ವದ ಜೊತೆಗೆ ಆಡ್ತೀವಿ, ನಮ್ಮ ವ್ಯಕ್ತಿತ್ವನ ಯಾವತ್ತೂ ಬಿಟ್ಕೊಡಲ್ಲ ಅಂತ. ಬಟ್ ಇದನ್ನ ಹೋಗೋಕ್ ಮುಂಚೆ ಹೇಳ್ತಾರೆ, ಹೋದಾದ್ಮೇಲೆ ಅದು ಯಾವ ರೀತಿನೂ ಇರೋದಿಲ್ಲ. ಸೊ ನಿನ್ನೆ ಅಷ್ಟೇ ಬಿಗ್ ಬಾಸ್ ಎಪಿ ಎಪಿಸೋಡ್ ಶುರುವಾಗಿದೆ ನಿನ್ನೆ ನಿನ್ನೆಯಿಂದ. ಸೊ ಇವತ್ತು ಅಲ್ಲೇ ಒಂದು ಜಗಳ ಶುರುವಾಗ್ತಾ ಇದೆ ಆ ಮನೆಯಲ್ಲಿ. ಅಂದ್ರೆ ಏನಕ್ಕೆ ಅಂದ್ರೆ ಅಲ್ಲಿ ತುಂಬಾ ಕ್ಯಾಮ್ರಾಗಳು ಇರ್ತವೆ. ಸೊ ಆ ಒಂದು ಕಾರಣಕ್ಕೆ ಅಲ್ಲಿ ಯಾರಾದ್ರೂ ಎದುರುಗಡೆ ಇರೋರು ಮಾತಾಡಿದಾಗ ನಾವು ಹೊರಗಡೆ ಬೇರೆ ರೀತಿ ಪೋಟ್ರೆ ಆಗ್ತೀವಿ ಅನ್ಕೊಂಡು ಸೊ ಟ್ರಿಗರ್ ಆಗ್ಬಿಡ್ತಾರೆ ಎದುರುಗಡೆ ಇರೋರು. ಸೊ ಇವತ್ತು ನಡೆದಿರೋದು, ಇವತ್ತು ನಡೆಯೋ ಎಪಿಸೋಡಲ್ಲಿ ಅದೇ ಆಗಿರೋದು. ಸೊ ಆ ಪ್ರೋಮೋನ ಹಾಕ್ತೀನಿ, ಒಂದ್ಸಲ ನೋಡ್ಕೊಂಬನ್ನಿ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ಇವರಿಬ್ಬರನ್ನು ನೋಡಿ ಪಿಕ್ ಪಾಕೆಟ್ಗಳು.
ತುಂಬಾ ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ಬೆಲೆ ಇರುತ್ತೆ ಮಾತಾಡ್ತಾ ಇರೋದು ಮೇಡಮ್ ಅಂದ್ಬಿಟ್ಟು, ಇಲ್ಲಾಂದ್ರೆ ಹೋಗೇ ಬಾರ ಅಂತಲೇ ಮಾತಾಡ್ತಿದ್ದೆ ನಾನ್.
ಹಾಗಾದ್ರೆ ಹಾಗಾದ್ರೆ ನಮಗ್ ಗೌರವ ಇಲ್ಲಾಂತಂದ್ರೆ ಏನಂತ ಮಾತಾಡ್ತಿದ್ರಿ? ಹೋಗಿ ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗಿ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತಿದ್ಯಾ?
ಮೇಡಮ್ ಅದೇನು ಮೇಡಮ್, ನಾನು
ಸುಮ್ನೆ ಯಾರು ಹೆದ್ರಲ್ಲ. ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ನಿಮ್ಮ ಮೇಲೆ ಬೆಲೆ ಮೇಡಮ್.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿದ್ರಲ್ಲ ಗೈಸ್, ಅಲ್ಲಿ ಒಬ್ರಿಗೊಬ್ರು ಅಲ್ಲಿ ಏನು ಹೇಳ್ತಿದ್ದಾರೆ ಅದನ್ನ ಕೇಳಿಸ್ಕೋಬೇಕು, ಕೂತ್ಕೊಂಡು ಮಾತಾಡಕೋಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ. ಸುಮ್ಮನೆ ವಾಗ್ವಾದ ಮಾಡ್ತಿದ್ದಾರೆ. ಅಂಡ್ ಇನ್ನೊಂದು ಮೇಲ್ನೋಟಕ್ಕೆ ಕಾಣ್ಬಾರ್ದು ಅಂದ್ರೆ ಅಲ್ಲಿ ಗಿಲ್ಲಿ ನಟ ಅವರು ಹಾಗೂ ಕಾವ್ಯ ಅವರು ಒಂದು ಪ್ರವೋಕ್ ಆಗಿ ಮಾತಾಡ್ತಿರೋ ರೀತಿ ಕಾಣ್ತಿದೆ. ಅಂದ್ರೆ ಇಲ್ಲಿ ನಮ್ಮ ಮಿಕ್ಕಿರೋ ಒಂದು ಗ್ರೂಪ್ ಸೇರಿ ಅವ್ರಿಗೊಂದು ಪ್ರವೋಕ್ ಮಾಡ್ತಿದ್ದೆ, ಒಂದು ತಮಾಷೆ ಮಾಡಿದಾರೆ ಅಂದ್ರೆ ಆ ತಮಾಷೆ ತುಂಬಾ ಅತಿರೇಕಕ್ಕೆ ಹೋಗಿ ಆಗ ಗಿಲ್ಲಿ ಅವರು ಆ ಥರ ಮಾತಾಡಿರ್ಬೋದು ಅಂತ ಒಂದು ಮೇಲ್ನೋಟಕ್ಕೆ ಪ್ರೋಮೋದಲ್ಲಿ ಕಾಣ್ತಾ ಇದೆ. ಸೊ ಗೊತ್ತಿಲ್ಲ ಗೈಸ್, ಏನಾಗುತ್ತೆ ಅಂದ್ರೆ ಒಂದು ಗ್ರೂಪ್ ಅಂತ ಆದಾಗ ಒಬ್ರನ್ನ ಕಾಲು ಎಳೆಯೋದು, ಅವ್ರ ಪ್ರವೋಕ್ ಆಗಿ ಇನ್ನೇನೋ ಮಾತಾಡಿ ಹೊರ ಬಿಗ್ ಬಾಸ್ ಮನೆಯಿಂದಾನೇ ಹೊರಗೆ ಹೋಗಿರೋಂಥ ಉದಾಹರಣೆ ಇದಾವೆ. ಹೋದ ಸೀಸನ್ ಅಲ್ಲೇ ನೋಡೋದಾದ್ರೆ ಜಗದೀಶ್ ಅವರು ಆ ಥರ ಒಂದು ಅವ್ರಿಗೆ ತುಂಬಾನೇ ಪ್ರವೋಕ್ ಮಾಡಿ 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 ಅವರು ಬಿಗ್ ಬಾಸ್ ಮನೆಯಿಂದಾನೇ ಹೊರಗಡೆ ಹೋದ್ರು. ಸೊ ಆ ರೀತಿ ಆಗುತ್ತೆ. ಇದ್ರಲ್ಲೂ ಹಂಗೆ ಕಾಣ್ತಾ ಇದೆ ಮೇಲ್ನೋಟಕ್ಕೆ ನೋಡೋದಾದ್ರೆ. ತುಂಬಾನೇ ಪ್ರವೋಕ್ ಆಗಿದ್ದಾರೆ ಗಿಲ್ಲಿ ನಟ ಅವರು ಮತ್ತೆ ಕಾವ್ಯ ಅವರು, ಅವರಿಬ್ಬರು ಸೇರಿ ಮಾತಾಡ್ತಿದ್ದಾರೆ ಅಶ್ವಿನಿ ಅವರಿಗೆ ಅಂತ ಗೊತ್ತಾಗ್ತಿದೆ. ಸೊ ಏನೇ ಆಗ್ಲಿ ಗೈಸ್, ಗೊತ್ತಾ ಫುಲ್ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಯಾರಿಂದ ಈ ಒಂದು ಜಗಳ ಶುರುವಾಯಿತು. ಅಂಡ್ ಅದಕ್ಕೆ ಸರಿಯಾಗಿನೇ ಹಾಕಿದ್ದಾರೆ, ತಮಾಷೆ ಹೋಗಿ ಅಮಾಸೆ ಆಗಿದೆ ಅಂತ. ಸೊ ತಮಾಷೆನೇ ಮಾಡಕ್ ಹೋಗಿ ಅದು ತುಂಬಾ ಸೀರಿಯಸ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇವತ್ತಿನ ಎಪಿಸೋಡ್ ನೀವು ನೋಡಿ ಅಂಡ್ ಎಂಜಾಯ್ ಮಾಡಿ ಅಂತ ಹೇಳ್ದೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.